ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಯ ಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮುತಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣ ಇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಹರಿ ಓಂ, ಹರಿ ಓಂ, ಹರಿ ಓಂ. ಎಲ್ಲ ಭಕ್ತವರ್ಗದಲ್ಲಿ ನಮನವನ್ನು ಮಾಡ್ತಾ, ಮಾಸಗಳಲ್ಲಿ ಶ್ರೇಷ್ಠವಾದ ಮಾಸವನ್ನು ಕಾರ್ತಿಕ ಮಾಸ ಅಂತ ಕರೀತಾರೆ. ಅದಕ್ಕೆ ಬ್ರಹ್ಮದೇವರು ನಾರದರಿಗೆ ಹೇಳಿದ ಮಾತನ್ನು ಸ್ಪಷ್ಟಪಡಿಸ್ತಾರೆ. ನ ಕಾರ್ತೀಕ ಸಮೋ ಮಾಸಃ ನ ಕೃತೇನ ಸಮಂ ಯುಗಂ ನ ಚ ವೇದ ಸಮಂ ಶಾಸ್ತ್ರಂ ನ ತೀರ್ಥಂ ಗಂಗಯಾ ಸಮಂ. ಅರ್ಥ ಏನು? ಕಾರ್ತೀಕ ಮಾಸಕ್ಕೆ ಸರಿಯಾದ ಇನ್ನೊಂದು ಮಾಸ ಇಲ್ಲ, ಅದಕ್ಕೆ ಸಮನಾದ ಮಾಸ ಇನ್ನೊಂದಿಲ್ಲ ಅಂದರು. ಕೃತಯುಗಕ್ಕೆ ಸಮವಾದ ಇನ್ನೊಂದು ಯುಗ ಇಲ್ಲ ಅಂದರು. ವೇದಶಾಸ್ತ್ರಕ್ಕೆ ಸಮನಾದ ಇನ್ನೊಂದು ಶಾಸ್ತ್ರ ಇಲ್ಲ ಅಂದರು. ವೇದಕ್ಕೆ ಸಮನಾದ ಇನ್ನೊಂದು ಶಾಸ್ತ್ರ ಇಲ್ಲ ಅಂದರು. ಗಂಗೆಗೆ ಸಮನಾದ ಇನ್ನೊಂದು ತೀರ್ಥವೇ ಇಲ್ಲ ಅಂದರು.
ಇದನ್ನು ನೋಡ್ರಿ, ಮೊದಲು ಕಾರ್ತಿಕ ಮಾಸದ ಬಗ್ಗೆ ಕೊನೆಗೆ ಬರೋಣ. ಮೊದಲು ಈ ಮೂರು ತಿಳ್ಕೊಳ್ಳೋಣ. ಯುಗಗಳಲ್ಲಿ 4 ಯುಗ ಇದೆ, ಕೃತತ್ರೇತ, ದ್ವಾಪರ ಮತ್ತು ಕಲಿ ಅಂತ. ಇದನ್ನು ವರ್ಷಾರಂಭದಲ್ಲಿ ನಾವು ಯುಗವನ್ನು ತಿಳಿಯುವ ಕಾಲದಲ್ಲಿ ಕೃತಯುಗದಲ್ಲಿ ಜನಗಳ ಆಗು ಹೋಗು ಏನು ಅಂದರೆ ಎಲ್ಲ ಪುಣ್ಯ ಕೆಲಸವೇ ಮಾಡ್ತಾರೆ, ಪಾಪ ಕೆಲಸವೇ ಮಾಡಲ್ಲ. ಅದಕ್ಕೆ 20 ಪುಣ್ಯ 0 ಪಾಪ ಅಂತಾರೆ. ಮತ್ತು ವಿಚಿತ್ರ ಏನು ಗೊತ್ತಾ, ನೀವು ಕೇಳಬಹುದು, ಇಲ್ಲಿ ಕೃತಯುಗದಲ್ಲಿ ಈ ಮಾತಾಡಿದ್ರಿ ನೀವು, ಆದರೆ ಎಲ್ಲ ದುಷ್ಟರು ಹುಟ್ಟಿರೋದು ಕೃತಯುಗದಲ್ಲಿ ಜಾಸ್ತಿ. ನೋಡಿ, ಹಿರಣ್ಯಕಶಿಪು ಹುಟ್ಟಿದ್ದಲ್ಲಿ ಕೃತಯುಗದಲ್ಲಿ, ಮತ್ತು ಹಿರಣ್ಯಾಕ್ಷ ಇದ್ದಿದ್ದಲ್ಲಿ ಕೃತಯುಗದಲ್ಲಿ, ಮತ್ತೆ ವಿಶೇಷವಾದಂಥ ಬಲಿಚಕ್ರವರ್ತಿಯ ಕಥೆ ಬರೋದು ಕೂಡ ಕೃತಯುಗದಲ್ಲೇನೆ. ಅಂದರೆ ವಾಮನ ಬೇಡಿದ್ನಲ್ಲ, ಅಲ್ಲೂ ಕೃತಯುಗದಲ್ಲೇ ಆಗಿತ್ತು. ಮತ್ತು ಕೃತಯುಗಕ್ಕೆ ಸಮಾನಾದ ಮಾಸ ಇಲ್ಲ, ಯುಗ ಇಲ್ಲ ಅಂತ ಅರ್ಥ ಏನು ಅಂದರೆ, ಕೃತಯುಗದಲ್ಲಿ ಭಗವಂತನ ಅವತಾರಗಳು ಜಾಸ್ತಿ. ನೋಡಿ ವಿಚಿತ್ರ, ಭಗವಂತನ ಅವತಾರಗಳು ಕೃತಯುಗದಲ್ಲಿ ಬಹಳ ಜಾಸ್ತಿ. ಮುಂದೆ ಅದು ತ್ರೇತಾಯುಗದಲ್ಲಿ ರಾಮದೇವರ ಅವತಾರ ಮಾತ್ರ ಕಾಣುತ್ತೆ, ಕೃತಯುಗದಲ್ಲಿ ಅಷ್ಟು ಅವತಾರ ಇದ್ರಲ್ಲಿ ಕಾಣಲ್ಲ. ಮತ್ತೆ ತ್ರೇತಾಯುಗದಲ್ಲಿ ಇನ್ನೊಂದು ಅವತಾರ ಕಾಣೋದು ವೇದವ್ಯಾಸ ದೇವರ ಅವತಾರ ಕಾಣುತ್ತೆ. ಅದೇ ವೇದವ್ಯಾಸ ದೇವರು ದ್ವಾಪರ ಯುಗದ ತನಕ ಇದ್ದಾರೆ ನೋಡಿ. ದ್ವಾಪರ ಯುಗ ಹಾಗೂ ಕಲಿಯುಗ ಆರಂಭದವರೆಗೂ ಕೂಡ ಆ ವೇದವ್ಯಾಸ ದೇವರು ಇದ್ದಾರೆ ಅಂತ ಒಂದು ವಾಕ್ಯ ಬರುತ್ತೆ ನಮಗೆ. ಇನ್ನು ದ್ವಾಪರ ಯುಗದಲ್ಲಿ ಕೃಷ್ಣಾವತಾರ ಆಗುತ್ತೆ, ಕಲಿಯುಗದಂತೂ ದೇವರ ಅವತಾರ ಇಲ್ಲವೇ ಇಲ್ಲ. ಹಾಗಾಗಿ ಕೃತಯುಗಕ್ಕೆ ಸಮನಾದ ಇನ್ನೊಂದು ಯುಗ ಇಲ್ಲ ಅನ್ನೋ ಶಬ್ದಕ್ಕರ್ಥೇನು, ಅಲ್ಲಿ ಎಲ್ಲ ಜನರು ಕೂಡ ಪುಣ್ಯವನ್ನೇ ಸಂಪಾದನೆ ಮಾಡ್ತಾರೆ, ಪಾಪ ಅನ್ನೋದು ಇಲ್ಲ ಅಂತ ಅರ್ಥ. ಅದಕ್ಕೆ ಒಂದು ಸಮಯ ಅವರಿಗೆ ಕೆಟ್ಟ ಯೋಚನೆ ಬಂದರೆ ತಕ್ಷಣ ಪರಿಹಾರ ಮಾಡ್ಕೊಳ್ತಾರೆ ಅದನ್ನು. ಇದು ಕೃತಯುಗದ ವೈಶಿಷ್ಟ್ಯ. ಇನ್ನ ವೇದಕ್ಕೆ ಸಮನಾದ ಇನ್ನೊಂದು ಶಾಸ್ತ್ರ ಇಲ್ಲ ಅನ್ನೋ ಶಬ್ದಕ್ಕರ್ಥ ಏನು, ವೇದ ಯಾರಿಂದಲೂ ರಚನೆ ಆದದ್ದಲ್ಲ, ಅದಕ್ಕೆ ಅಪೌರುಷೇಯ ಅಂತಲೇ ಹೆಸರು ಅದಕ್ಕೆ. ಆ ಅಪೌರುಷೇಯವಾದದ್ದ ಕಾರಣ ಅದಕ್ಕೇನಾಗತ್ತೆ, ಯಾವ ದೋಷಗಳು ಅದಕ್ಕೆ ಅಂಟೋದಿಲ್ಲ ಅಂತ ಅರ್ಥ. ಅದಕ್ಕೆ ಆ ದೋಷ ಇಲ್ಲದೇ ಇರೋದ್ರಿಂದ ಅದಕ್ಕೆ ಸಮನಾದ ಇನ್ನೊಂದು ಶಾಸ್ತ್ರ ಇಲ್ಲ ಅಂತಾನೆ ಅರ್ಥ ಅದಕ್ಕೆ. ಇನ್ನ ಎಲ್ಲರಿಗೂ ಗೊತ್ತು, ಗಂಗೆ ಅಂದ್ರೆ ಏನರ್ಥ, ನಮ್ಮ ಎಲ್ಲ ಪಾಪಗಳನ್ನು ಪರಿಹಾರ ಮಾಡುವ ದೊಡ್ಡ ತೀರ್ಥ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಾಗೆ ಮಾಸಗಳಲ್ಲಿ ಕಾರ್ತೀಕ ಮಾಸ ಅತ್ಯಂತ ಶ್ರೇಷ್ಠ ಅಂದರು. ಯಾಕೆ ಅಂತ ಪ್ರಶ್ನೆ. ಅದಕ್ಕೆ ಉತ್ತರ ಏನು ಗೊತ್ತೇನೋ, ಬಹಳ ಸುಲಭ. ಕಾರ್ತೀಕ ಮಾಸದಲ್ಲಿ ನಾವು ಮಾಡುವ ವ್ರತ, ನಾವು ಮಾಡುವ ಆಚರಣೆ ಬಹಳ ಸುಲಭ, ಯಾರು ಬೇಕಾದ್ರೂ ಮಾಡಬಹುದು. ಅದಕ್ಕೆ ಹೀಗೆ ಮಾಡಬೇಕು ಅಂತ ನಿಯಮ ಇಲ್ಲ. ಅಂದರೆ ವೈಶಾಖ, ಆಷಾಢ ಬೇರೆ ಮಾಸಗಳಲ್ಲಿ ಇದ್ದಷ್ಟು ನಿಯಮ ಇಲ್ಲ. ಇಲ್ಲಿ ಪ್ರಧಾನವಾಗಿ ಮಾಡಬೇಕಾದ ಕೆಲಸ ಏನು ಹೇಳ್ತಾರೆ ಅಂದರೆ, ದೀಪ ಹಚ್ಚುವುದು ಭಾರಿ ಪ್ರಧಾನ.
ಮತ್ತೆ ಈ ಮಾಸವನ್ನು ಯಾಕೆ ಅತ್ಯಂತ ಶ್ರೇಷ್ಠ ಅಂತ ಕರೆದ್ರು ಗೊತ್ತಾ? ಚಾತುರ್ಮಾಸ್ಯ ವ್ರತದ ಕೊನೆಯ ತಿಂಗಳು ಕಾರ್ತಿಕ ಮಾಸ. ಚಾತುರ್ಮಾಸ್ಯದಲ್ಲಿ ಕೊನೆಯ ತಿಂಗಳು ಅಂದರೆ ಆಶ್ವೀಜ ಶುದ್ಧ ದ್ವಾದಶಿಯಿಂದ ಆರಂಭ ಮಾಡಿ ಕಾರ್ತಿಕ ಶುದ್ಧ ದ್ವಾದಶಿವರೆಗೂ ಕೂಡ ಇರುವಂತಹದ್ದು ನಾಲ್ಕನೆಯ ತಿಂಗಳ ಚಾತುರ್ಮಾಸ್ಯ ವ್ರತ. ಮತ್ತು ಅಷ್ಟೇ ಅಲ್ಲ, ಅದಕ್ಕಿಂತ ಭಾರಿ ದೊಡ್ಡದೇನು ಗೊತ್ತೇನ್ರಿ? ನಾವು ಶ್ರಾವಣ ಭಾದ್ರಪದ ಮಾಸಗಳಲ್ಲಿ ಅನೇಕ ಹಬ್ಬಗಳನ್ನು ಮಾಡಿದವು. ಹಬ್ಬಗಳನ್ನು ಪರಿಸಮಾಪ್ತಿ ಮಾಡಿದ್ದು ಯಾವಾಗ ಅಂದರೆ ಪಿತೃಪಕ್ಷದಲ್ಲಿ ಪರಿಸಮಾಪ್ತಿ ಮಾಡಿದ್ವು. ಆಲ್ಮೋಸ್ಟ್ ಅಲ್ಲ, ಅದು ಆಲ್ಮೋಸ್ಟ್ ಅನ್ನೋ ಶಬ್ದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪಿತೃಪಕ್ಷ ಆದಮೇಲೆ ಹಬ್ಬಗಳಿವೆ, ಅದಕ್ಕೆ ಹೇಳ್ತಾ ಇರೋದು. ಆ ಪಿತೃಪಕ್ಷ ಮಾಡಿದ್ದಾದ ಮೇಲೆ ಆಶ್ವೀಜ ಮಾಸದಲ್ಲಿ ಮತ್ತೆ ನಮಗೊಂದು ಪಕ್ಷ ಬಂತು. ಯಾವ ಪಕ್ಷ ಬಂತು ಅಂದರೆ ಮಾತೃಪಕ್ಷ ಅಂತ, ದೇವಿಯನ್ನು ಆರಾಧನೆ ಮಾಡೋ ಕಾಲ ಅಂತ. ಅದು ದುರ್ಗಾದೇವಿ ರೂಪದಲ್ಲಿರುವ ಲಕ್ಷ್ಮೀದೇವಿಯನ್ನ 9 ರೂಪಗಳನ್ನು ಚಿಂತನೆ ಮಾಡಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂತ ಹೇಳಿ ಮಾಡಿದರು. ಅಲ್ಲಿ ವಿಜಯದಶಮಿ ಅನ್ನೋದು ಏನರ್ಥಂದ್ರೆ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ಭಗವಂತನ ಧ್ಯಾನ ಮಾಡೋದಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳಿ ವಿಜಯದಶಮಿ ಅದು. ಅದಕ್ಕೆ ಶಮಿ ಪೂಜಾ, ಆ ಶಮಿಯನ್ನು ಹಂಚೋದು. ಮತ್ತೆ ಆ ವಿಜಯದಶಮಿ ದಿವಸ ಇನ್ನೊಂದು ಅದ್ಭುತವಾದ ಚಿಂತನೆ ಏನಪ್ಪಾ ಅಂತಂದ್ರೆ, ಮಧ್ವಾಚಾರ್ಯರು ಅವತಾರ ಮಾಡಿದ ದಿವಸ ಅವತ್ತು. ಅದಕ್ಕೆ ಮಧ್ವ ಜಯಂತಿ ಅಂತ ಹೇಳ್ತಾರೆ ಅದಕ್ಕೆ. ಆಯ್ತಾ? ಇಲ್ಲಿಗೆ ಆಶ್ವೀಜ ಮಾಸದ ಎಲ್ಲಿವರೆಗೂ ಬಂದಿದ್ದು? ಆಶ್ವೀಜ ಶುದ್ಧ ದ್ವಾದಶಿ ತನಕ ಬಂತು. ಮುಂದೆ ಆಶ್ವೀಜ ಶುದ್ಧ ಪೌರ್ಣಮಿಯಿಂದ ಆರಂಭ ಆಗೋದೇ ಕಾರ್ತೀಕ ಸ್ನಾನ. ಅಂದ್ರೆ ಕಾರ್ತೀಕ ಸ್ನಾನ ಯಾವಾಗ ಆರಂಭ ಆಗತ್ತೆ ಈಗ ಅಂದ್ರೆ ಆಶ್ವೀಜ ಶುದ್ಧ ಪೌರ್ಣಿಮಾದಿಂದ ಆರಂಭ ಮಾಡಿ ಕಾರ್ತೀಕ ಶುದ್ಧ ಪೌರ್ಣಿಮಾದವರೆಗೂ ಕೂಡ ಅದನ್ನ ಏನ್ ಕರೀತಾರೆ ಅಂದ್ರೆ ಕಾರ್ತೀಕ ಸ್ನಾನ ಅಂತ ಕರೀತಾರೆ. ಹಾಗೆ ಈ ಮಾಸ ಯಾಕಂತ ಶ್ರೇಷ್ಠ ಗೊತ್ತಾ? ಯೋಚನೆ ಮಾಡಿ. ಈ ಕಾಲದಲ್ಲಿ ಮಾಡಲೇಬೇಕಾದ ಕೆಲಸ ಏನು ಅಂತಂದ್ರೆ, ಯಾವ ಪಿತೃಗಳು ನಮ್ಮನ್ನು ನೋಡೋಕೆ ಬಂದಿದ್ರು ಅವರನ್ನು ಕಳಿಸಿಕೊಡುವಂಥ ಕಾಲ ಇದು. ಅದಕ್ಕೆ ಮುಂದೆ ನಮಗೆ ಬರುವಂಥ ಹಬ್ಬ ಯಾವುದು ಅಂದಲ್ಲಿ ಪಟಾಕಿ ಹಬ್ಬ ಅಂತ ಬರುತ್ತೆ. ಅದಲ್ಲದೆ ಈ ಮಾಸದಲ್ಲಿ ಮಾಡಲೇಬೇಕಾದ ದೊಡ್ಡ ಕೆಲಸ ಯಾವುದು ಅಂದರೆ ದೀಪ ಹಚ್ಚೋದು. ದೀಪ ಹಚ್ಚೋದು ಯಾತಕ್ಕೆ ಅಂದರೆ ಎರಡು ಕಾರಣ ದೀಪಕ್ಕೆ. ಒಂದು, ದೀಪ ಹಚ್ಚುವುದು ಏನಪ್ಪ ಅಂದರೆ ನಾವೆಲ್ಲರೂ ಕೂಡ ಜ್ಞಾನರೂಪರು. ಮೊದಲು ತಿಳ್ಕೊಳ್ರಿ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅವನ ಚೇತನ ಯಾವುದು ಅಂದರೆ ಜ್ಞಾನಾತ್ಮಕವಾದ ಚೇತನ ಅದು. ಹಾಗಾದರೆ ಜ್ಞಾನ ಒಳಗಿಂದ ಇದೆ, ಆದರೆ ನಮಗದೇನ ಆವರಕವಾಗಿದೆ. ಈ ದೇಹ ಒಂದು ಅಜ್ಞಾನದಿಂದ ಆವರಕವಾಗಿದೆ. ಹಾಗಾದ್ರೆ ದೀಪ ಹಚ್ಚುವುದರಿಂದ ಏನಾಗಬೇಕು ಅಂದರೆ, ದೀಪ ಹೇಗೆ ಉರಿದಾಗ ಎಲ್ಲರಿಗೂ ಬೆಳಕು ಕೊಡುತ್ತೋ ಹಾಗೆ ನಾವು ಜೀವನದ ಉದ್ದಕ್ಕೂ ಇನ್ನೊಬ್ಬರಿಗೆ ಬೆಳಕಾಗಬೇಕು ಅಂತ ತೋರಿಸೋದಕ್ಕೆ ಹಚ್ಚುವ ದೀಪ. ಅದ ದೀಪ ಹಚ್ಚಬೇಕಾದ್ರೆ ಎಲ್ಲೆಲ್ಲಿ ಹಚ್ಚಬೇಕು, ಯಾವಾಗ ಹಚ್ಚಬೇಕು ಅಂತ ಕಾರ್ತಿಕ ಮಾಸ ಹೇಳುತ್ತೆ. ನೋಡಿ, ಕಾರ್ತೀಕ ಮಾಸ ಆರಂಭ ಆದ ಕೂಡಲೇ ಆ ದೀಪ ಹಚ್ಚುವುದು ಎಲ್ಲಿ ಅಂದರೆ, ಮೊದಲು ಬೆಳಗಿನ ಜಾವದಲ್ಲಿ ಒಂದು ದೀಪ ಹಚ್ಚಬೇಕು. ಆ ಬೆಳಗಿನ ಜಾವದಲ್ಲಿ ಹಚ್ಚುವ ದೀಪವನ್ನು ಆಕಾಶ ದೀಪ ಅಂತ ಕರೀತಾರೆ. ಆಕಾಶ ದೀಪ ಅಂತ ಏನು ಗೊತ್ತಾ? ಬೆಳಗ್ಗೆ 3:30 4 ಗಂಟೆಗೆ ದೀಪ ಹಚ್ಚಬೇಕಂತೆ. ಎಲ್ಲಿ? ಮನೆಯ ಮೇಲ್ಭಾಗದಲ್ಲಿ. ಅದಕ್ಕೆ ಆಕಾಶ ದೀಪ ಅಂತ ಮೇಲ್ ಹಚ್ಚಬೇಕಂತೆ. ಯಾಕೆ ಅಂತ ಕೇಳಿದ್ರು, ಪಿತೃಗಳು ತಮ್ಮ ಊರಿಗೆ ಹೋಗಬೇಕಾದ್ರೆ ಆ ದೀಪವನ್ನು ನೆಪ ಮಾಡ್ಕೊಂಡು ಹೋಗಲಿ ಅಂತ. ತಿಂಗಳು ಪೂರ ಹಚ್ಚಬೇಕಿದು, ಒಂದು ದಿವಸ ಎರಡು ದಿವಸ ಮಾಡೋದಲ್ಲ ಅಂತ. ಅದಕ್ಕೆ ಆಕಾಶ ದೀಪ ಅಂತ ಕರೆದ್ರು. ಆ ನಂತರದಲ್ಲಿ ಕಾರ್ತೀಕ ಮಾಸದಲ್ಲಿ ಮಾಡಲೇಬೇಕಾದ ಒಂದು ಆಕಾಶ ದೀಪ ಮೊದಲು ಹಚ್ಚಿ ಆಮೇಲೆ ಕಾರ್ತೀಕ ಸ್ನಾನ ಮಾಡಬೇಕು. ಆ ಕಾರ್ತೀಕ ಸ್ನಾನದಲ್ಲಿ ನಮಗೆ ಕೆಲವು ಅದ್ಭುತವಾದ ಚಿಂತನೆಯನ್ನು ಮಾಡಿಸ್ತಾರಲ್ಲಿ. ಕಾರ್ತೀಕ ಸ್ನಾನ ಮಾಡಬೇಕಾದ್ರೆ ಆ ಕಾರ್ತೀಕ ಮಾಸದ ದೇವತೆಯನ್ನು ನಾವು ಚಿಂತನೆ ಮಾಡಬೇಕಂತೆ. ಏನಂತ ಚಿಂತನೆ ಮಾಡಬೇಕು? ಕಾರ್ತಿಕೇಹಂ ಕರಿಷ್ಯಾಮಿ ಪ್ರಾತಃ ಸ್ನಾನಂ ಜನಾರ್ದನ ಪ್ರೀತ್ಯರ್ಥಂ ತವ ದೇವೇಶ ದಾಮೋದರಮಯ ಸಹ. ಇದು ಬೆಳಗ್ಗೆ ಸ್ನಾನ ಮಾಡಬೇಕಾದ್ರೆ ಕೇಳುವ ಪ್ರಾರ್ಥನಾ ಶ್ಲೋಕ. ಏನರ್ಥ ಅದು? ಅಹಂ ಕಾರ್ತಿಕೆ ಕರಿಷ್ಯಾಮಿ, ಕಾರ್ತಿಕೆ ಅಂದರೆ ಕಾರ್ತೀಕ ಮಾಸದ ಈ ವ್ರತವನ್ನು ನಾನು ಮಾಡ್ತೀನಿ ಅಂತ ಸಂಕಲ್ಪ. ಸ್ನಾನ ಮಾಡಬೇಕಾದ್ರೆ ಸಂಕಲ್ಪ ಅಂದರೆ ಕಾರ್ತೀಕ ಸ್ನಾನ ಮಾಡ್ತೀನಿ ಅಂತ. ಸ್ನಾನ ಶಬ್ದಕ್ಕೆ ಅರ್ಥ ಏನು ಗೊತ್ತಾ? ನೋಡಿ, ಅದ್ಭುತವಾದ ಚಿಂತನೆ ಇದೆ. ಬಿಸಿನೀರು ಸ್ನಾನ ಹೇಳಲಿಲ್ಲ, ತಣ್ಣೀರೇ ಸ್ನಾನ ಮಾಡಬೇಕು. ಅದು ಈ ಕಾಲದ ತಣ್ಣೀರು ಸ್ನಾನ ಸುಲಭ. ಯಾಕೆ ಅಂದರೆ ಇದು ಶರದೃತು. ಆ ಶರದೃತುವಿನಲ್ಲಿ ನೀರು ಹೆಚ್ಚು ತಣ್ಣಗಿರಲ್ಲ ಅಥವಾ ಬೆಚ್ಚಗೂ ಇರಲ್ಲ. ಅಂದರೆ ನೀನು ನಿನ್ನ ದೇಹಕ್ಕೆ ಎಷ್ಟು ಸುಲಭವೋ ಅಷ್ಟು ಸುಲಭ ಸ್ನಾನ ಮಾಡಬಹುದು ಅಂತ ಅರ್ಥ ಅದಕ್ಕೆ. ಮತ್ತೆ ಇಲ್ಲೆಂದರೆ ಯಾರ ಪ್ರೀತಿಗೋಸ್ಕರ ಮಾಡಬೇಕು ಅಂದರೆ ದಾಮೋದರಮಯ ಸಹ ಅಂದರು. ದಾಮೋದರ ಅಂದ್ರೆ ಅರ್ಥ ಏನು? ದಾಮೋದರ ಅನ್ನೋ ಶಬ್ದಕ್ಕೆ ಅರ್ಥ ಏನು ಗೊತ್ತಂದ್ರೆ, ದಾಮ ಅಂದ್ರೆ ಹಗ್ಗ, ಉದರ ಅಂದ್ರೆ ಹೊಟ್ಟೆ. ದಾಮೋದರ ಅಂದ್ರೆ ಲಕ್ಷ್ಮಿಯಿಂದ ಸಮೇತನಾದ ಪರಮಾತ್ಮನಿಗೆ ದಾಮೋದರ ಅಂತ ಹೆಸರು. ಲಕ್ಷ್ಮಿಯಿಂದ ಆಲಂಗಿತನಾದ ಪರಮಾತ್ಮನಿಗೆ. ಹಾಗಾದರೆ ಆ ಪರಮಾತ್ಮ ನೋಡಿ, ಈ ಮಾಸಕ್ಕೆ ಅಧಿಪತಿ ಯಾರು ಗೊತ್ತಾ? ಕಾರ್ತೀಕದಲ್ಲಿ ಅಧಿಪತಿ ಯಾರು ಅಂದರೆ ಕಾರ್ತೀಕ ದಾಮೋದರ ಅಂತಲೇ ಹೇಳ್ತಾರೆ. ದಾಮೋದರನೇ ಇದಕ್ಕೆ ಅಧಿಪತಿ, ಈ ಮಾಸಕ್ಕೆ ಅಧಿಪತಿ. ಹಾಗಾಗಿ ಈ ಮಾಸದಲ್ಲಿ ಆ ದಾಮೋದರನ ಚಿಂತೆ ಮಾಡಬೇಕು. ದಾಮೋದರ ಅನ್ನೋ ಶಬ್ದಕ್ಕೆ ಒಂದು ಹಗ್ಗ ಅಂತ, ದಾಮ ಅನ್ನೋ ಶಬ್ದಕ್ಕೆ ಇಂದ್ರಿಯ ನಿಗ್ರಹ ಅಂತ ಇನ್ನೊಂದು ಅರ್ಥ. ದಾಮ ಅನ್ನೋ ಶಬ್ದಕ್ಕೆ ದಮಯತಿ, ನಾವು ನಮ್ಮ ಇಂದ್ರಿಯಗಳನ್ನು ನಿಗ್ರಹ ಮಾಡುವ ಕಾಲ ಅಂತ ಅರ್ಥ ಅದಕ್ಕೆ. ಹಾಗಾದ್ರೆ ಆ ಅಂತ ಇಂದ್ರಿಯವನ್ನ ನಿಗ್ರಹ ಮಾಡುವುದಕ್ಕೆ ನಮಗೆ ಅನುಕೂಲಕರವಾದಂತಹ ಭಗವನ್ ಮೂರ್ತಿ ಯಾವುದು ಅಂತ ದಾಮೋದರ ಅಂತ ಅರ್ಥ ಮಾಡಿದರು. ಮತ್ತೆ ಎರಡನೇದು, ಇವನನ್ನೇನು ಮಾಡಬೇಕು ಅಂದ್ರೆ ಸ್ನಾನ ಮಾಡಬೇಕಾದ್ರೆ ಚಿಂತನೆ ಮಾಡಬೇಕಂತ ಹೀಗೆ. ಏನಂತ? ಧ್ಯಾತ್ವಾಹಂ ತ್ವಾಂಚ ದೇವೇಶ ಜಲೇಸ್ಮಿನ್ ಸ್ನಾತು ಮುದ್ಯತಃ ತವ ಪ್ರಸಾದಾತ್ ಪಾಪಂ ಮೇ ದಾಮೋದರ ವಿನಶ್ಯತು.
ಇದು ಎರಡನೇ ಶ್ಲೋಕ ಅದು. ಅಂದರೆ ಸ್ನಾನಕ್ಕೆ ಮುಂಚೆ ನೀರನ್ನು ಮುಟ್ಟಿ, ಅಂದರೆ ನದಿಯ ಸ್ನಾನ ಮಾಡೋದು ಉತ್ತಮ ಪಕ್ಷ. ನದಿ ಇಲ್ಲ ಸಮುದ್ರದಲ್ಲಾದರೂ ಮಾಡಬಹುದು, ಅಥವಾ ಇಲ್ಲ ಬಾವಿಯಲ್ಲಾದರೂ ಮಾಡು, ಅದು ತಣ್ಣೀರು ಸ್ನಾನ ಮಾಡು ಅಂದರು. ಅದಕ್ಕೆ ಹೇಳ್ತಾರೆ, ಮುಟ್ಟಿ ಹೇಳ್ಬೇಕಂತೆ, ಜಲೇ ಅಸ್ಮಿನ್ ಸ್ನಾತಮುದ್ಯತಃ, ಸ್ನಾನ ಮಾಡೋಕೆ ಉದ್ಯುತನಾದ ಈ ನೀರಿನಲ್ಲಿ ಧ್ಯಾತ್ವಾ ತ್ವಾಂ, ನಿನ್ನನ್ನು ಸ್ನಾನ ಧ್ಯಾನ ಮಾಡ್ತೀನಿ. ಯಾಕೆ ಗೊತ್ತಾ? ನಾನು ಮಾಡಿದ ಪಾಪ ಬೆಟ್ಟದಷ್ಟಿದೆ, ಆ ನಿನ್ನನ್ನು ಧ್ಯಾನ ಮಾಡುವುದರಿಂದ ಪಾಪ ಹೋಗತ್ತೆ ಅಂತ ಹೇಳಿ ಸ್ನಾನ ಮಾಡಬೇಕಂತೆ. ಪ್ರಶ್ನೆ ಮಾಡ್ತಾರೆ, ಅಲ್ರಿ ನಾನು ಧ್ಯಾನ ಮಾಡಿದ ನಾನು ಮಾಡಿದ ಪಾಪ ಹೋಗುತ್ತಾ ಅಂತ. ಹೋಗತ್ತೆ ಅಂತಾರೆ. ಯಾಕೆಂದರೆ ನಮ್ಮಲ್ಲಿ ವೈದ್ಯ ಪದ್ಧತಿಯಲ್ಲಿ ಒಂದು ಮಾತಿದೆ. ಏನು ಹೇಳ್ತಾರೆ ಅಂತಂದರೆ, ನಮ್ಮ ಮನಸ್ಸಿನ ಭಾವಕ್ಕನುಸಾರವಾಗಿಯೇ ನಮ್ಮಲ್ಲಿ ಪರಿವರ್ತನೆ ಆಗುತ್ತೆ ಅಂತ. ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಬಾಣಂತಿ ಈ ಬಸರಿ ಇರ್ತಾರಲ್ಲ, ಬಸರಿ ಇರೋ ಜಾಗದಲ್ಲಿ ವಾತಾವರಣ ಶುದ್ಧ ವಾತಾವರಣ ಇರಬೇಕಂತೆ. ಶುದ್ಧ ವಾತಾವರಣ ಇರಬೇಕು. ಅಲ್ಲಿ ಏನಿರಬೇಕು ಅಂದರೆ ಚೆನ್ನಾಗಿ ಆಟವಾಡುವ ಮಕ್ಕಳ ಚಿತ್ರಗಳಿರ್ಬೇಕಂತ. ಯಾಕೆ ಅಂತ ಕೇಳಿದ್ರು, ಮುಂದೆ ಹುಟ್ಟುವ ಮಕ್ಕಳು ಅಷ್ಟೇ ಆರೋಗ್ಯವಾಗಿ ಹುಟ್ಟತ್ತೆ ಅಂತ. ಇದು ಮೆಡಿಕಲ್ ಸೈನ್ಸ್ ಒಪ್ಕೊಂಡಿದೆ ಅದನ್ನು. ಹಾಗಾದರೆ ನಮ್ಮ ಮನಸ್ಸಿನ ಕಲ್ಪನೆಯಂತೆ ನಮಗೂ ಕೂಡ ಫಲ ಸಿಕ್ಕತ್ತೆ ಅಂತ ಅರ್ಥ. ಅಂದರೆ ದೇವರು ಕೊಡಿಸ್ತಾನೆ ಚಿಂತನೆ ಮಾಡಿದ್ರೆ ದೇವರು ಕೊಟ್ಟೆ ಕೊಡಿಸ್ತಾನೆ. ಆದರೆ ನಮಗೆ ದೇವರು ಮಾಡ್ತಾನೋ ಇಲ್ವೋ ಅಂತ ಅನುಮಾನ ಬಂದರೆ ಅನುಮಾನದಂತೆಯೇ ಆಗುತ್ತೆ ಅಂತ ಅರ್ಥ ಅದಕ್ಕೆ. ಹಾಗಾದ್ರೆ ನಮಗೆ ಏನು ಕೇಳ್ಕೋಬೇಕು? ಈ ನೀರಿನಲ್ಲಿ ನಿನ್ನ ಸನ್ನಿಧಾನ ಇದೆ ಸ್ವಾಮಿ, ನೀನು ನೀರಿನ ರೂಪದಲ್ಲಿ ಹರಿತಾ ಇದೀಯ, ಹಾಗಾಗಿ ಆ ನೀರಿನಲ್ಲಿ ನಾನು ಸ್ನಾನ ಮಾಡುವುದರಿಂದ ನನ್ನ ಎಲ್ಲ ಪಾಪಗಳು ಹೋಗುತ್ತೆ, ನನ್ನ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಹಾಗಾಗಿ ನಿನಗೋಸ್ಕರ ಏನು ಮಾಡ್ತೀನಿ ಅಂದರೆ ಪ್ರತಿನಿತ್ಯವೂ ಸ್ನಾನ ಮಾಡ್ತಾ ನಿತ್ಯದಲ್ಲೂ ಕೊಡಬೇಕಾದ ಅರ್ಘ್ಯವನ್ನು ಕೊಡ್ತೀನಿ ಎಂದರು. ಏನು ಅರ್ಘ್ಯ ಕೊಡ್ತೀಯಾ? ನಿತ್ಯ ನೈಮಿತ್ತಿಕಂ ಕೃಷ್ಣ ಕಾರ್ತಿಕೇ ಪಾಪನಾಶಿನೇ ಗೃಹಾಣಾರ್ಘ್ಯಂ ಮಯಾ ದತ್ತಂ ರಾಧಯಾ ಸಹಿತೋ ಹರೇಹೇ ಎಂದರು. ಇಲ್ಲಿ ಏನು ವಾಕ್ಯ ಇದೆ ಅಂದರೆ ನಿತ್ಯ ಮತ್ತು ನೈಮಿತ್ತಿಕ ಅಂತ ಎರಡು ಶಬ್ದ ಇದೆ. ನಿತ್ಯ ಸ್ನಾನ, ನೈಮಿತ್ತಿಕ ಸ್ನಾನ ಅಂತ ಎರಡು ಅರ್ಥ. ಏನು ನಿತ್ಯ ಸ್ನಾನ ಅಂದ್ರೆ, ನೈಮಿತ್ತಿಕ ಸ್ನಾನ ಅಂದ್ರೆ ಏನು ಅಂದರೆ, ಪ್ರತಿನಿತ್ಯ ಮನೆಯಲ್ಲಿ ಮಾಡುವಂಥದ್ದು ನಿತ್ಯ ಸ್ನಾನ. ನೈಮಿತ್ತಿಕ ಅಂದರೆ ನಾವು ಮನೆಯಲ್ಲಿ ಮಾಡದೆ ನಮ್ಮ ಸಮುದ್ರಕ್ಕೆ ಹೋಗೋ, ನದಿಗೆ ಹೋಗೋ ಅಥವಾ ಸರೋವರಕ್ಕೆ ಹೋಗೋ ಮಾಡುವಂಥ ಸ್ನಾನಕ್ಕೆ ನೈಮಿತ್ತಿಕ ಸ್ನಾನ ಅಂತ ಹೆಸರು. ಮತ್ತೆ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಎಲ್ಲರೂ ಕೂಡ ಅವರವರ ಕೆಲಸದಲ್ಲಿ ಅವರು ಉದ್ಯುಕ್ತರಾಗಿರ್ತಾರೆ. ಅವರು ಪ್ರತಿನಿತ್ಯವೂ ಕೂಡ ಈ ವಿಶೇಷವಾದಂಥ ನದಿ ಸ್ನಾನವನ್ನು ಮಾಡೋಕ್ಕೆ ಅವಕಾಶವೂ ಇಲ್ಲ. ಹಾಗಾಗಿ ಒಂದು ದಿವಸವಾದರೂ ಕೂಡ ನಮ್ಮ ಹತ್ತಿರದಲ್ಲೇ ಇರುವ ಕಾವೇರಿ ನದಿಗೆ ಹೋಗಿ ಸ್ನಾನ ಮಾಡಿದಾಗ ಅದು ನೈಮಿತ್ತಿಕ ಸ್ನಾನ ಅನ್ನಿಸ್ಕೊಳ್ಳುತ್ತೆ. ಅಥವಾ ಗಂಗಾ ನದಿಗೆ ಹೋದ್ರು ಅಂತ ತಿಳ್ಕೊಳ್ಳಿ, ಪ್ರತಿನಿತ್ಯ ಗಂಗಾ ಹೋಗಕ್ಕಾಗತ್ತೆ? ಆ ಗಂಗಾಗೆ ಹೋಗಿ ಸ್ನಾನ ಮಾಡಿದಾಗ ಅದು ನೈಮಿತ್ತಿಕ ಸ್ನಾನ ಅನಿಸ್ಕೊಳ್ಳುತ್ತೆ, ನಿತ್ಯ ಸ್ನಾನ ಅನಿಸ್ಕೊಳ್ಳಲ್ಲ. ಆದರೆ ಗಂಗಾ ಸ್ನಾನವನ್ನು ಏನಂದ ಗೊತ್ತೇನ್ರಿ, ನಿತ್ಯವೂ ಮಾಡಬೇಕಾದ್ರೆ ಗಂಗಾದೇವಿ ಸ್ನಾನ ನೀವು ಸ್ಮರಣೆ ಮಾಡ್ರಿ, ಗಂಗಾ ಸ್ನಾನ ಆಗತ್ತೆ ಅಂದರು.
ಹಾಗಾದ್ರೆ ಇಲ್ಲಿ ನೋಡಿ, ನಿತ್ಯ ನೈಮಿತ್ತಿಕದಲ್ಲಿ ಮಾಡುವಂತಹ ಈ ಕಾರ್ತೀಕ ಸ್ನಾನ ಅಂತಿದ್ದು ಎಂಥದ್ದು ಗೊತ್ತಾದು ನಮ್ಮ ಎಲ್ಲ ಪಾಪಗಳು ಪರಿಹಾರ ಮಾಡುತ್ತೆ ಎಂದರು. ಎರಡನೇದು, ನಾನು ಕೊಟ್ಟ ಅರ್ಘ್ಯ ನೋಡಿ, ಗೃಹಾಣಾರ್ಘ್ಯಂ ಮಯಾ ದತ್ತಂ. ಅರ್ಘ್ಯ ಅಂದ್ರೇನು ಪ್ರಶ್ನೆ? ಅರ್ಘ್ಯ ಅಂದ್ರೇನು? ಅರ್ಘ್ಯ ಅಂದ್ರೆ ಏನು ಇಲ್ಲ, ಕೈ ತುಂಬ ನೀರು ತುಂಬಿಕೊಡು, ಅಲ್ಲೂ ವಾಪಸ್ ಕೊಡೋದು ಅಷ್ಟೇ. ನೀರು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ನೀರು ತಗೊಳ್ಳೋ ಅಲ್ಲಿದ್ರೆ ಅಲ್ಲೇ ಅವನಿಗೆ ಅರ್ಘ್ಯ ಕೊಡೋದು ಅಂತಷ್ಟೇ. ಅದಕ್ಕೆ ಅರ್ಘ್ಯ ಕೊಡೋದು. ಅರ್ಘ್ಯ ಅಂದ್ರೇನು? ಯಾವ ನೀರಿನಿಂದ ನೀನು ತೃಪ್ತಿ ಹೊಂದಿದ್ದೀಯೋ ಅದು ಅಂತ ಅರ್ಥ ಅದಕ್ಕೆ ಅರ್ಘ್ಯ ಅನ್ನಕ್ಕೆ. ಅರ್ಘ್ಯ ಮೊಟ್ಟೆ ತರ್ಪಣ ಮೊಟ್ಟೆ ಎಲ್ಲ ಏನ ತೃಪ್ಯತಿ, ಯಾವ ಅರ್ಘ್ಯದಿಂದ ತೃಪ್ತನಾಗ್ತಂದು ಅರ್ಘ್ಯ. ಅಂದರೆ ಪೂಜೆ ಮಾಡೋದಕ್ಕೆ ಕೊಡೋದು ಅರ್ಘ್ಯ, ಪಿತೃಗಳು ಕೊಡೋದು ತರ್ಪಣ. ಇಷ್ಟೇ ವ್ಯತ್ಯಾಸ, ಏನು ವ್ಯತ್ಯಾಸ ಇಲ್ಲ ಅಲ್ಲಿ. ಮತ್ತೆ ಅಲ್ಲಿ ಹೇಳಿದರು ರಾಧಯಾ ಸಹಿತೋ ಹರೇಹೇ ಅಂತ. ಇಲ್ಲೊಂದು ಶಬ್ದ ಹೇಳಬೇಕಾಗಿದೆ. ಭಗವಂತನಿಗೆ ರಾಧಯಾ ಸಹಿತೋ ಹರೇಹೇ ಅಂತ ಒಂದು ವಾಕ್ಯ ಇದೆಲ್ಲ ಏನರ್ಥ ಅಂತ ಪ್ರಶ್ನೆ. ತಪ್ಪು ಕಲ್ಪನೆ ದಯವಿಟ್ಟು ಮಾಡ್ಕೋಬೇಡಿ. ಏನು ಗೊತ್ತಾ? ರಾಧಾ ಅನ್ನುವಳು ಕೃಷ್ಣನ ಅವತಾರದ, ಕೃಷ್ಣಾವತಾರದಲ್ಲಿ, ದ್ವಾರಕಾ ಇದರಲ್ಲಿ, ಭಾಗವತದಲ್ಲಿ ಎಲ್ಲೂ ಕೂಡ ರಾಧಾ ಅನ್ನೋ ಶಬ್ದವೇ ಇಲ್ಲ. ಅರ್ಥ ಆಯ್ತಾ? ಎಲ್ಲರೂ ರಾಧಾಕೃಷ್ಣ ರಾಧಾಕೃಷ್ಣ ಅಂತ ಹೇಳಿ ಪ್ರಚಲಿತವಾಗಿ ಮಾತಾಡಿದ್ದಾರೆ. ಆದರೆ ರಾಧಾ ಅನ್ನುವ ಯಾವುದೇ ಪಾತ್ರ ನಮ್ಮ ಭಾಗವತದಲ್ಲಿ ವೇದವ್ಯಾಸ ದೇವರು ಚಿತ್ರಣೆ ಮಾಡಿಲ್ಲ. ಹಾಗಾದ್ರೆ ರಾಧಾ ಯಾಕೆ ಬಂತು ಅಂದರು. ಅದಕ್ಕೆ ಉತ್ತರ ಇಷ್ಟೇನೆ. ಒಬ್ಬ ಕವಿ ಇದ್ದಾನೆ. ಆ ಕವಿ ತನ್ನ ಕಲ್ಪನೆಯಿಂದ ರಾಧಾ ಅನ್ನುವಳನ್ನು ಹುಟ್ಟಾಕಿ ಕೃಷ್ಣನ ಜೊತೆ ಸೇರಿಸ್ದ. ಹಾಗಾಗಿ ಅದು ರಾಧಾ ಅನ್ನೋದು ಪ್ರಚಲಿತ ಆಯ್ತು. ಅದೆಲ್ಲಿ ಜಾಸ್ತಿ ಗೊತ್ತಾ? ಉತ್ತರ ಭಾರತದಲ್ಲೇ ಜಾಸ್ತಿ. ನಮ್ಮ ದಕ್ಷಿಣ ಭಾರತದಲ್ಲಿ ರಾಧಾ ಅಂತ ಬರೀ ರಾಧಾ ಅಂತ ಹೇಳಿದ್ರಲ್ಲ ನೀವು ಅಂದರೆ, ಅಲ್ಲಿ ರಾಧಾ ಅನ್ನೋ ಶಬ್ದಕ್ಕೆ ಏನು ಗೊತ್ತೇನ್ರಿ ಅರ್ಥ? ರಾಧಾ ಅಂದರೆ ಲಕ್ಷ್ಮಿಗೆ ಇನ್ನೊಂದು ಹೆಸರು ರಾಧಾ ಅಂತ. ರಾಧಾ ರಾಧಾ ಅನ್ನೋ ಶಬ್ದಕ್ಕಂತೆ ಪರಮಾತ್ಮನಲ್ಲಿ ಯಾವಾಗಲೂ ತನ್ನನ್ನು ತಾನು ಯಾವ ಸೇರಿಸ್ಕೊಂಡೇ ಇರ್ತಾಳಂತೆ, ಅದಕ್ಕೆ ಕೂಡ ರಾಧಾ ಅಂತ ಹೆಸರು ಅಷ್ಟೇನೆ. ಹಾಗಾದ್ರೆ ಲಕ್ಷ್ಮೀ ಹೆಸರೇ ರಾಧಾ ಅಂತಿದೆಯೇ ಹೊರತು ರಾಧಾ ಅಂತ ಬೇರೆ ಒಂದೊಂದು ಪಾತ್ರ ಅಂತ ದಯವಿಟ್ಟು ತಿಳ್ಕೋಬೇಡಿ. ಮತ್ತೆ ರಾಧಾ ಅನ್ನೋಳು ಕೃಷ್ಣನಿಗೆ ಬಂದಂತಹ ಇನ್ನೊಬ್ಬಳು ಲಕ್ಷ್ಮಿಗೆ ಸವತಿ ಅಂತ ತಿಳ್ಕೋಬೇಡ್ರಿ. ಇದು ಭಾರಿ ಎಚ್ಚರಿಕೆ. ಯಾಕೆ ಹೇಳ್ತಾ ಇದ್ದೀನಿ ನಾನು ನಿಮಗೆ ಅಂದ್ರೆ, ಇಲ್ಲಿ ರಾಧಾ ರಾಧಯಾ ಸಹಿತೋ ಹೊರೆ ಅಂತ, ರಾಧಯ ಅಂದ್ರೆ ಲಕ್ಷ್ಮಿ ಸಮೇತನಾಗಿ ಅಂತಾನೆ ಅರ್ಥ ಅದಕ್ಕೆ. ಅಂದ್ರೆ ಇನ್ನೊಂದು ಅರ್ಥ ಏನು ಗೊತ್ತೇನೋ? ರಾಧಾ ಅನ್ನೋದಕ್ಕೆ ಆನಂದದಿಂದ ಇದ್ದಾಗ ಹೆಂಗಸರಿಗೆ ರಾಧಾ ಅಂತ ಕರೀತಾರಂತೆ. ರಾ ದೀರ್ಘ ಇದೆ, ರಮತಿ ದೀರ್ಘೇನ ಅಧ, ನಿನ್ನ ಪೂರ್ಣವಾದ ಆನಂದವನ್ನು ಅಲ್ಲಿ ಕೊಡ್ತೀಯ ಅಂತ ಅಷ್ಟೇ ಅರ್ಥ ಅದಕ್ಕೆ. ಹಾಗಾಗಿ ರಾಧಾ ಅನ್ನೋ ಶಬ್ದಕ್ಕೆ ಬೇರೆ ಅಂತ ಕಲ್ಪನೆ ಮಾಡೋದು, ಲಕ್ಷ್ಮೀ ಸಮೇತನಾದ ಪರಮಾತ್ಮ ಅಂತಾನೆ ಅರ್ಥ ಅದಕ್ಕೆ ಅಂತ. ಮತ್ತೆ ಇನ್ನೊಂದು ಹೇಳಿದರು, ಈ ವ್ರತ ಏನ್ ಹೇಳ್ತಾರೆ ಮತ್ತೆ, ವ್ರತಿನ ಕಾರ್ತಿಕೇ ಮಾಸೆ ಸ್ನಾತಸ್ಯ ವಿಧಿವನ್ಮಮ.
ಗೃಹಾಣಾರ್ಘ್ಯಂ ಮಯಾ ದತ್ತಂ ರಾಧಯಾ ಸಹಿತೋ ಹರೇಹೇ ಅಂತ. ಮತ್ತೆ ಅಲ್ಲಿ ರಾಧಯಾ ಸಹಿತೋ ಹರೇ, ಲಕ್ಷ್ಮೀ ಸಮೇತನಾದ ಪರಮಾತ್ಮನಿಗೆ ಅಂತ. ಅಲ್ಲಿ ನೋಡಿ, ನಾರಾಯಣ ಅಂತ ಹೇಳಲಿಲ್ಲ ಅಥವಾ ಇನ್ಯಾವುದೇ ದೇವತೆಯನ್ನು ಹೇಳಲಿಲ್ಲ, ಹರಿ ಅಂತಾನೆ ವಾಕ್ಯ ಹೇಳ್ತಾರೆ ಎರಡು ಕಡೆ ಕೂಡ. ಯಾಕೆ ಗೊತ್ತಾ? ಹರಿ ಅನ್ನುವ ರೂಪ ಎಲ್ಲರಲ್ಲೂ ಇರುವ ಬಿಂಬರೂಪ, ಅದಕ್ಕೆ ಹರಿ ಅಂತದಾರೆ. ಬಿಂಬರೂಪರಾದ ಪರಮಾತ್ಮನಿಗೆ ಹರಿ ಅಂತ ಹೆಸರು. ಅಂದ್ರೆ ಹರಿ ಅನ್ನೋ ಶಬ್ದದಿಂದ ನೀವೇನು ತಿಳ್ಕೊಬೇಡ್ರಿ. ಹರಿ ಅಂದ್ರೆ ನಾರಾಯಣ ಅಲ್ಲ, ಬೇರೆ ಅಲ್ಲ, ಹರಿ ಬೇರೆ ಅಲ್ಲ, ಹರಿ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಎಲ್ಲವೂ ಒಂದೇ ರೂಪ. ಆದರೆ ಪ್ರತಿಯೊಬ್ಬರ ಜೀವರ ಒಳಗೆ ಬಿಂಬರೂಪನಾಗಿರುವನು ಪರಮಾತ್ಮ, ಅವನಿಗೆ ಹೆಸರು ಹರಿ ಅಂತಷ್ಟೇ. ಯಾಕಂದ್ರೆ ಹರಿ ಅನ್ನೋದಕ್ಕೆ ಮಂಗಳ ಇದರಲ್ಲಿ ನಮ್ಮ ಹರಿಕಥಾಮೃತಸಾರದಲ್ಲಿ 28 ಅರ್ಥ ಹೇಳ್ತಾರೆ ಹರಿ ಅನ್ನೋ ಶಬ್ದಕ್ಕೆ. ಹರಿ ಅನ್ನೋ ಶಬ್ದಕ್ಕೆ ಏನಾದ ಅರ್ಥ ಇದೆ ಗೊತ್ತಾ? ಅದ್ಭುತವಾದ ಅರ್ಥಗಳಿವೆ. ಹರಿ ಅಂದ್ರೇನು? ಹರತಿ ಅಸ್ಮಾತ್ ಪಾಪಂ ಅಂತ, ನಮ್ಮ ಪಾಪಗಳನ್ನು ಹರಿತಾನಂತವನು, ಅದಕ್ಕೆ ಅವನು ಹರಿ. ಹರಿ ಅನ್ನೋ ಶಬ್ದಕ್ಕೆ ಇನ್ನೊಂದು ಅರ್ಥ ಏನಂದ್ರೆ ಹಾ ರಿ, ಇವನ ಬಿಡ ಯಾರು ಬಿಡೋಕ್ಕಾಗಲ್ಲ, ಇವನು ಬಿಟ್ಟರೆ ಯಾರು ಸುಖವೇ ಇರಲ್ಲ, ಯಾರಿಗೂ ಸುಖ ಇರಲ್ಲ. ಅರ್ಥ ಏನು? ದೇವರು ನಮ್ಮೊಳಗೆ ಇರೋ ತನಕ ಸುಖ ದುಃಖ ಇಲ್ಲ. ದೇವರು ಬಿಟ್ಟು ಹೋದ್ರೆ ಈ ಜೀವಕ್ಕೆ ಸುಖ ಏನು, ದುಃಖ ಏನು? ಅದಕ್ಕೆ ಅವನು ಹರಿ. ಮತ್ತೆ ಹರಿ ಅನ್ನೋ ಶಬ್ದ ವಾಯುದೇವರಿಗೂ ಹರಿ ಅಂತ ಕರೀತಾರೆ, ಮತ್ತೆ ಹರಿ ಅನ್ನೋ ಶಬ್ದ ಇಂದ್ರದೇವರಿಗೂ ಹರಿ ಅಂತ ಕರೀತಾರೆ, ಮತ್ತೆ ಕಪಿಗೂ ಹರಿ ಅಂತ ಕರೀತಾರೆ. ಹಾಗಾದ್ರೆ ಹರಿ ಅನ್ನುವ ಶಬ್ದ ಎಲ್ಲ ಕಡೆ ವ್ಯಾಪ್ತವಾದ ಶಬ್ದ ಅದು. ಹರಿ ಅನ್ನೋದಕ್ಕೆ ಹೇಳಿದ ಹರಿಕಥಾಂಸಾರಕಾರರು 28 ಅರ್ಥಗಳನ್ನ ವಿವೇಕ ಕೊಡ್ತಾರೆ. ಹರಿ ಅನ್ನೋ ಯಾಕೆ 28 ಅಂತ ಕೇಳಿದ್ರು ನೋಡಿ. ಯರಲವ ಶಶಸಹ ಅಂತಿದೆಯಲ್ಲ, ಅದರಲ್ಲಿ ಹ ಅನ್ನುವ ಶಬ್ದ ಎಷ್ಟನೇ ಶಬ್ದ ಗೊತ್ತದು? ಅದು 8ನೇ ಅಕ್ಷರ, ತಿಳಿಸ್ಕೊಳ್ಬೇಕಾದ್ರೆ. ಮತ್ತೆ ರಾ ಅನ್ನೋದು ಎಷ್ಟನೇ ಶಬ್ದ ಅದು? 2ನೇ ಶಬ್ದ, ಹೌದಾ? ಹಾಗಾಗಿ ಎರಡು ಒಟ್ಟಿಗೆ ಸೇರಿಸಿದಾಗ ಎಷ್ಟಾಯಿತು? 28 ಅಂತಾಯಿತು. 28ರಲ್ಲಿ ಏನು ವಿಶೇಷ ಅಂತ ಕೇಳಿದರು. ಅದಕ್ಕೆ ಏನು ಗೊತ್ತಾ 28ರ ವಿಶೇಷ? ಪ್ರತಿನಿತ್ಯವೂ ಬ್ರಾಹ್ಮಣರಾದರು ಗಾಯತ್ರಿ ಮಾಡ್ತಿರಲ್ಲ, ಎಷ್ಟು ಅಕ್ಷರದ ಗಾಯತ್ರಿ ಮಾಡ್ತೀರಿ ನೀವು? ಗಾಯತ್ರಿ ಮಾಡೋದು 24 ಅಕ್ಷರದ ಗಾಯತ್ರಿ ಮಾಡಬೇಕು ಅಂತ ನಿಯಮ ಇರೋದು. ಆದರೆ ಸಂಧ್ಯಾವಂದನೆಗೋಸ್ಕರ ಮಾಡುವ ಗಾಯತ್ರಿಗೆ 28 ಅಕ್ಷರ. ಯಾಕಂದ್ರೆ ತತ್ಸವಿತರ್ವರೇಣ್ಯಂ ಭರ್ಗೋ ದೇವತ ದೇವಿ ಧಿಯೋ ಯೋನ ಪ್ರಚೋದಯಾತ್ ಜೊತೆಯಲ್ಲಿ ಓಂ ಭೂರ್ಭುವಸ್ವ ಸೇರಿಸಬೇಕು. ಸೇರಿಸಿದಾಗ 28 ಅಕ್ಷರ ಆಗತ್ತೆ. ಹಾಗಾದ್ರೆ 28 ಅಕ್ಷರದ ವಿಶ್ವಾಮಿತ್ರ ಗಾಯತ್ರಿಯನ್ನು ತಿಳಿಯಲ್ಪಡುವವನು ಯಾರಪ್ಪ ಅಂದ್ರೆ ನಮ್ಮ ಬಿಂಬರೂಪನಾದ ಪರಮಾತ್ಮ ಅಂತ ಅರ್ಥ ಅದಕ್ಕೆ. ಹಾಗಾದ್ರೆ ಗಾಯತ್ರಿಯ ಇನ್ನೊಂದು ರೂಪವೇ ಹರಿ ಅಂತ ಅರ್ಥ ಅದಕ್ಕೆ. ಅದನ್ನ ಅಷ್ಟು ಸ್ಪಷ್ಟ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾದ್ರೆ ಇವನು ರಾಧೆಯ ಸಹಿತೋ ಹರಿ ಶಬ್ದಕ್ಕೇನೋ ಲಕ್ಷ್ಮೀ ಸಮೇತನಾದ ಪರಮಾತ್ಮ ಅಂತಾನೆ ಅರ್ಥ ಮಾಡಬೇಕು ಅಂತ ಅರ್ಥ. ಅದಕ್ಕೆ ಇಲ್ಲಿ ಮಾತು ಹೇಳ್ತಾರೆ, ಯಾವ ಕಾರಣದಲ್ಲೂ ಕೂಡ ಕಾರ್ತೀಕ ಮಾಸದಲ್ಲಿ ಉಷ್ಣ ಸ್ನಾನ ಮಾಡಬೇಡಿ ಅಂತ ಹೇಳಿದ್ದಾರೆ.
ಆದರೆ ಇದೇ ತಿಂಗಳಲ್ಲಿ ಉಷ್ಣ ಸ್ನಾನ ಮಾಡು ಅಂತ ಹೇಳ್ತಾರೆ. ಯಾವಾಗ ನೋಡ್ರಿ, ಹೇಳ್ತೀನಿ. ಕಾರ್ತೀಕ ಮಾಸದ ಆರಂಭ ಆಗೋದು ಯಾವತ್ತು ಅಂತ ಹೇಳ್ತೇನೆ ನಾನು? ಆಶ್ವೀಜ ಶುದ್ಧ ಪೌರ್ಣಮಿ ಅಂತ ಹೇಳಿದೆ. ಆದರೆ ಆಶ್ವೀಜ ಬಹುಳ ಚತುರ್ದಶಿ ಅಮಾವಾಸ್ಯೆ ಮತ್ತೆ ಪಾಡ್ಯ, ಈ 3 ದಿವಸ ಬರುತ್ತಲ್ಲ, ಆ 3 ದಿವಸಕ್ಕೆ ದೀಪಾವಳಿ ಅಂತ ಕರೀತಾರೆ. ಆ ಚತುರ್ದಶಿಗೆ ನರಕ ಚತುರ್ದಶಿ ಅಂತ ಹೆಸರು ಬಂತು. ಆ ಚತುರ್ದಶಿ ದಿವಸ ಮಾತ್ರ ಬಿಸಿನೀರು ಸ್ನಾನವೇ ಮಾಡಬೇಕು ಅಂತ ನೀವು ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರು. ಕಾರಣ ಹೇಳ್ತಾರ್ರಿ, ಅವತ್ತು ಬಿಸಿನೀರಿನಲ್ಲಿ ಲಕ್ಷ್ಮೀ ದೇವಿಯ ವಿಶೇಷ ಸನ್ನಿಧಾನ ಇದೆ ಅಂತ ಅವತ್ತು. ಅದಕ್ಕೆ ಅವತ್ತು ಬಿಸಿನೀರು ಸ್ನಾನ ಯಾರು ನಾವು ನೀವು ಹೇಳಿಲ್ಲ, ಸನ್ಯಾಸಿಗಳು ಮಾಡಬೇಕು ಅಂದ್ರು. ಎಣ್ಣೆ ಹಚ್ಕೊಂಡೇ ಸ್ನಾನ ಮಾಡಬೇಕು ಅಂದ್ರು. ಅಂದ್ರೆ ಎಣ್ಣೆ ಹಚ್ಕೊಳ್ಳೋದಕ್ಕೆ ಸನ್ಯಾಸಿಗಳಿಗೂ ಅಧಿಕಾರ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡಿ. ಯಾಕೆ ಸನ್ಯಾಸಿಗಳು ಅರ್ಥ ಏನು ಗೊತ್ತಾ? ಅವರೆಲ್ಲವನ್ನು ಬಿಟ್ಟಿರಬೇಕು. ಅಂಥವರಿಗೂ ಕೂಡ ಅವತ್ತು ಮಾತ್ರ ಬಿಸಿನೀರು ಸ್ನಾನವೇ ಮಾಡಬೇಕು. ಪ್ಲಸ್ ಅದಲ್ಲದೆ ಏನ್ ಮಾಡಬೇಕು? ಎಣ್ಣೆ ನೀರು ಹಾಕೊಳ್ಳೇಬೇಕು ಅಂದ್ರು. ಹಾಗೆ ಯತಿಗಳಿಗೂ ಅದು ಬಿಟ್ಟಿಲ್ಲ ಅಂದಮೇಲೆ ಈ ವ್ರತ ಎಷ್ಟು ದೊಡ್ಡದು ಅಂತ ಯೋಚನೆ ಮಾಡಿ ಅಂತಾರೆ. ಅಷ್ಟೇ ಅಲ್ಲಪ್ಪ, ಇನ್ನೊಂದು ಮಾತು ಹೇಳ್ತಾರೆ. ಏನಂತ ಗೊತ್ತಾ? ಇದು ಅದ್ಭುತವಾದಂತಹ ವಿಚಾರ ಅಂತ ಹೇಳ್ತಾ, ಸ್ನಾನ ಮಾಡಬೇಕಾದರೂ ನೀವೇನ್ ಮಾಡಬೇಕು ಅಂತಂದ್ರೆ, ಇಮಮ್ಮೆ ಗಂಗೆ ಅನ್ನುವ ಮಂತ್ರವನ್ನು ಜಪ ಮಾಡಿ, ಗಾಯತ್ರಿಯನ್ನ, ಗಂಗಾದೇವಿಯನ್ನ ಅಭಿಮಂತ್ರಣ ಮಾಡಿ ಅದರ ಸ್ನಾನ ಮಾಡಿ ಎಂದು ಉತ್ತರ ಕೊಟ್ಟರು.